ಎರಡ್ ಸಾವಿರದ ಹತ್ತೊಂಬತ್ತು ಪರ್ಸೆಂಟೇಜ್ ನೋಡಿ ಈ ಬಾರಿ ಎರಡ್ ಸಾವಿರದ ಇಪ್ಪತ್ಮೂರು ಪರ್ಸೆಂಟೇಜ್ ಅಲ್ಲಿ ಹನ್ನೆರಡ್ ಪರ್ಸೆಂಟ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅದೆಲ್ಲ ನೋಡಿ ಬಿಜೆಪಿ ಅವರು ಸಹಿಸಕ್ ಸಾಧ್ಯ ಆಗ್ತಾ ಆಗ್ಲಿಲ್ಲ ಆ ಕಾರಣಕ್ಕೆ ತಮ್ಗೆಲ್ಲ ಗೊತ್ತಿದ್ದಂಗೆ ಚುನಾವಣೆ ಟೈಮ್ ಅಲ್ಲಿ ನಾವು ಐದ್ ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ ಯಾರು ವಿರೋಧ ಪಕ್ಷದವರು ಇಲ್ಲ ಈ ಗ್ಯಾರಂಟಿಯನ್ನ ಇಂಪ್ಲಿಮೆಂಟ್ ಮಾಡಕ್ ಸಾಧ್ಯ ಆಗಲ್ಲ ಬರೇ ಇದು ಚುನಾವಣೆ ಭಾಷಣ ಭಾಷಣ ಮಾಡಿದ್ದಾರೆ ಇದು ಕೊಡಕ್ ಸಾಧ್ಯ ಆಗಲ್ಲ ಅಂದ್ರು ಮಾನ್ಯ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಒಂದೇ ತಿಂಗಳಲ್ಲಿ ನಾವು ಏನ್ ಐದ್ ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ ಐದ್ ಗ್ಯಾರಂಟಿಯನ್ನ ಇಂಪ್ಲಿಮೆಂಟ್ ನಾವು ಮಾಡಿರೋದು ತಮ್ಗೆಲ್ಲ ಗೊತ್ತೇ ಇದೆ ಚುನಾವಣೆ ಟೈಮ್ ಅಲ್ಲಿ ತಮ್ಗೆಲ್ಲ ನಾವು ಯಾವತ್ತು ಮನೆ ಕೊಡ್ತೀನಿ ಅಂತ ಯಾರು ಘೋಷಣೆ ಮಾಡಿರ್ಲಿಲ್ಲ ಮನೆಗಳು ಬಡವರು ಕೊಡ್ತೀವಿ ಅಂತ ನಾವ್ ಯಾರು ಘೋಷಣೆ ಮಾಡಿರ್ಲಿಲ್ಲ ಬರೀ ಐದ್ ಗ್ಯಾರಂಟಿ ಅಂತ ನಾವು ಘೋಷಣೆ ಮಾಡಿದ್ವು ಚುನಾವಣೆ ಆದ್ಮೇಲೆ ಬಹಳ ಜನ ಬಂದು ಹೇಳಿದ್ರು ಬಲಾನವ್ರು ಬನ್ನಿ ಬಹಳ ಜನ ಚುನಾವಣೆ ಆದ್ಮೇಲೆ ಬಹಳ ಜನ ಬಂದಿ ಇಲ್ಲ ಸರ್ ನಾವು ಬಹಳ ನಿರೀಕ್ಷೆ ಇತ್ತಿದ್ವಿ ಹತ್ತೊಂಬತ್ತಿಂದ ಇಪ್ಪತ್ತು ಸೀಟ್ ಗೆಲ್ತೀವಿ ಅಂತ ಬರೇ ನಾವು ಒಂಬತ್ತು ಸೀಟ್ ಗೆದ್ದಿದೀವಿ ಅಂತ ಹೇಳ್ಬಿಟ್ಟು ಮನೆ ಉಪ ಮುಖ್ಯಮಂತ್ರಿ ಉಪ ಮುಖ್ಯಮಂತ್ರಿಗಳು ಬಂದು ದೂರನ ಕೊಟ್ರು ಇಲ್ಲ ಸರ್ ಈ ಗ್ಯಾರಂಟಿ ಕೊಟ್ಟಿ ಏನೇನು ಉಪಯೋಗ ಆಗ್ಲಿಲ್ಲ ಈ ಗ್ಯಾರಂಟಿಯನ್ನ ತಗದಾಗಬೇಕಾಗ್ತದೆ ಜನ ನಮ್ ಮತ ಕೊಟ್ಟಿಲ್ಲ ಅಂತ ಮನೆ ಉಪ ಮುಖ್ಯಮಂತ್ರಿಗಳು ಮನೆ ಡಿ ಡಿ ಸಿ ಎಂ ಅವರು ಒಂದೇ ಮಾತು ಹೇಳಿದ್ವಿ ನಾವು ರಾಜಕೀಯ ಲಾಭಕ್ಕೋಸ್ಕರ ಈ ಗ್ಯಾರಂಟಿಗನ್ನ ಕೊಟ್ಟಿಲ್ಲ ನಾವು ನಾವು ಜನಗಳು ಒಳ್ಳೇದಾಗ್ಲಿ ಅಂತ ಹಿನ್ನೆಲೆಯಲ್ಲಿ ನಾವು ಗ್ಯಾರಂಟಿಯನ್ನ ಕೊಟ್ಟಿರೋದು ಯಾವ ಕಾರಣಕ್ಕೂ ಇದು ಐದು ಗ್ಯಾರಂಟಿಯನ್ನ ತೆಗೆಯಲ್ಲ ಅಂತ ತಮ್ಮ ಮುಂದೆ ಇದೆ ಹಾಗಾಗಿ ನಿಮ್ಮಲ್ಲಿ ನಾನು ನಾಳೆ ನೀವ್ ಕೇಳಬೇಕು ಕೇಳ್ಬೇಕು ಆಲ್ರೆಡಿ ಅಂತ ಇವ್ರು ಹೋರಾಟನ ಮಾಡಿದ್ರು ವಾಲ್ಮೀ ವಾಲ್ಮೀ ವಾಲ್ಮೀಕಿ ನಿಗಮದಲ್ಲಿ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಏನೋ ಆಗಿದೆ ಅಂತ ಹೇಳ್ಬಿಟ್ಟು ಅವರು ಸದನದಲ್ಲಿ ಹೋರಾಟನ ಮಾಡಿದ್ರು ಅವ್ರಿಗೇನು ಅದಲ್ಲಿ ಸಿಕ್ಕಿಲ್ಲ ಟೋಟಲ್ ತಮಗೆಲ್ಲ ಗೊತ್ತ ಇದ್ದಂಗೆ ಎಂಬತ್ತೇಳು ಕೋಟಿದಲ್ಲಿ ಎಂಬತ್ತೊಂಬತ್ತು ಕೋಟಿನೇ ಅವರು ಕ್ಯಾಶ್ ಮಾಡಕ್ ಸಾಧ್ಯ ಆಯಿತು ಬೇರೆಯವ್ರು ಏನು ಮಾಡಕ್ ಸಾಧ್ಯ ಆಗಿಲ್ಲ ಹಾಗಾಗಿ ಎಲ್ಲ ರೀಕವರಿ ಆಗ್ಬಿಡ್ತದ ಏನು ಎಂಬತ್ತೊಂಬತ್ತು ಕೋಟಿ ಏನು ಆಂಧ್ರ ಬ್ಯಾಂಕ್ಗೆ ಡ್ರಾ ಬಿಟ್ಟು ಡ್ರಾ ಆಗಿತ್ತು ಅದರಲ್ಲಿ ಮೂವತ್ತಾರು ಕೋಟಿ ರೀಕವರಿ ಆಗಿದೆ ಅದ್ರ ಜೊತೆ ಹದಿನಾರು ಹದಿನಾರು ಕೆ ಜಿ ಚಿನ್ನ ಸಿಕ್ಕಿದೆ ಒಂದು ಫರಾರಿ ಕಾರ್ ಸಿಕ್ಕಿ ಆಲ್ಮೋಸ್ಟ್ ಎಲ್ಲ ರಿಕವರಿ ಆಗಿದೆ ಅದಾಗಿ ಏನು ಅದಲ್ ಸಿಕ್ಲಿಲ್ಲ ಅಲ್ಲ ಇದ್ ಮೂಡೋದಲ್ಲಿ ಏನೋ ಮಾಡುವ ಅಂತ ಹೇಳ್ಬಿಟ್ಟು ಈಗ ಮೂಡೋದಲ್ಲಿ ನಾಳೆ ಪಾದಯಾತ್ರೆನ ಅವರು ಜೆಡಿಎಸ್ ಅವರು ಬಿಜೆಪಿ ಅವರು ಹಮ್ಮಿಕೊಂಡಿದ್ದಾರೆ ಜೆಡಿಎಸ್ ಮತ್ತೆ ಬಿಜೆಪಿ ನಾಯಕರನ್ನ ಕೇಳಿದ್ರು ಯಾಕೆ ಕಾಂಡಜ್ಞಾನ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ರ ಏನಿದೆಯಾ ಅಂತ ಮೂಡದಲ್ಲಿ ತಮಗೆಲ್ಲ ಮಾಹಿತಿಗೆ ನಾನು ಹೇಳಿ ಬಯಸ್ತಾ ಇದ್ದೀನಿ ನಾನು ಮೂಡೋದು ಸಿದ್ದರಾಮಯ್ಯ ಅವರದು ಏನೇನು ಅದನ್ನು ಪಾತ್ರ ಇಲ್ಲ ಅದು ಯಾರೋ ಹಿಂದಿನ ಹಿಂದಿನ ಎರಡು ಬ್ರಿಟಿಷ್ ಕಾಲದಲ್ಲಿನೇ ಅದು ಒಂದ್ ರೂಪಿಗೆ ಖರೀದಿ ಮಾಡಿರೋದು ಯಾವಾಗ ನೈನ್ಟೀನ್ ಸ್ವಾತಂತ್ರ್ಯ ಅದು ಪರ್ಚೇಸ್ ಮಾಡಿರೋದು ಮೂಡನ್ ಅಲ್ಲಿ ಕೊಂಡ್ಕೊಂಡಿರೋದು ಅದಾಗಿ ಅವರು ಮೂರು ಜನ ಮಕ್ಕಳು ಇರ್ತಾರೆ ಮಕ್ಕಳಲ್ಲಿ ದೇವರಾಜ್ ಅಂತ ಇರ್ತಾರೆ ದೇವರಾಜ್ ಪಾಲಿಗೆ ಮೂರು ಎಕರೆ ಹದಿನಾರು ಗಂಟೆ ದೇವರಾಜ್ ಪಾಲಿಗೆ ಬರ್ತದೆ ಎರಡ್ ಸಾವಿರದ ಹಾಕಲ್ಲಿ ದೇವರಾಜ್ ಅವರು ಏನ್ ಮಾಡ್ತಾರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಬಾಂಬೆದ ಮಲ್ಲಿಕಾರ್ಜುನ್ ಅವ್ರನ್ನ ಮೂರ್ ಎಕರೆ ಹದಿನಾರು ಗುಂಟೆ ಅವ್ರಿಗೆ ಕೊಡ್ತಾರೆ ಯಾವಾಗ ಎರಡ್ ಸಾವಿರದ ನಾಲ್ಕಲ್ಲಿ ತಗೊಂಡಾದ್ಮೇಲೆ ಎರಡ್ ಸಾವಿರದ ಹತ್ತೊರೆಗೆ ಕನ್ವೆನ್ಷನ್ ಎಲ್ಲ ಮಾಡ್ಕೊಂಡು ಎರಡ್ ಸಾವಿರದ ಹತ್ತಲ್ಲಿ ಅವ್ರ ಅಕ್ಕನ್ಗೆ ಇವ್ರು ಗಿಫ್ಟ್ ಅನ್ನ ಕೊಡ್ತಾರೆ ಏನ್ ತಪ್ಪಿದೆ ಅದು ತಪ್ಪು ಏನಿದೆ ಇವ್ರು ಏನಾದ್ರು ಮಾಡ್ಬೇಕಾದ್ರೆ ಪ್ರತಿಭೆ ಒಟ್ಟೋರಿಲ್ಲ ಇವರು ಏನಂತ ಇದೆಯಂತ ಗಿಫ್ಟ್ ಅನ್ನ ಕೊಡ್ತಾರೆ ಗಿಫ್ಟ್ ಕೊಟ್ಟಾದ್ಮೇಲೆ ಇವ್ರು ಪತ್ರ ಬರೀತಾರೆ ನಾವ್ ಒಂದು ರೆಸಿಡೆನ್ಸ್ ಕನ್ವೆನ್ಷನ್ ಮಾಡಿಕೊಡಿ ಅಂತ ಅದು ಕನ್ವರ್ಷನ್ ಆಗಿರ್ತಾರೆ ಎರಡ್ ಸಾವಿರದ ಇಪ್ಪತ್ತಲ್ಲಿ ಏನ್ ಇಪ್ಪತ್ತಲ್ಲಿ ಏನು ಮಾಡ್ತಾರೆ ಇವರು ಇವ್ರ ಜಾಗದಲ್ಲಿ ಮೂರು ಎಕರೆ ಹದಿನಾರು ಗುಂಟೆದಲ್ಲಿ ಲೇಔಟ್ ಮಾಡಿ ಇವ್ರ ಗಮನಕ್ಕೆ ತಂದೆಲ್ಲ ಹಂಚಿ ಬಿಟ್ಟಿರ್ತಾರೆ ಲೇಔಟ್ ಮಾಡಿ ಹಂಚಿ ಬಿಟ್ಟಿರ್ತಾರೆ ಯಾರು ಪ್ರಾಪರ್ಟಿ ಇವ್ರದ್ದು ಆಸ್ತಿ ಇದು ಹಂಚಾದ್ಮೇಲೆ ಇವರು ಒಂದು ಪತ್ರ ಬರೀತಾರೆ ನಮ್ಮ ಪ್ರ ನಮ್ಮ ಆಸ್ತಿ ಇದು ನಮ್ಮ ಪರಿಹಾರನು ಕೊಟ್ಟಿಲ್ಲ ನಮ್ಮ ಆಲ್ಟರ್ನೇಟಿವ್ ಸೈಡ್ ಕೊಟ್ಟಿಲ್ಲ ಅಂತ ಪತ್ರಗಳು ಬರೀತಾರೆ ಇದು ಯಾವಾಗ ಆಗಿರೋದು ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಬಿಜೆಪಿ ಸರ್ಕಾರ ಬಿಜೆಪಿ ಸರ್ಕಾರ ಇರುವಾಗ ಏನ್ ಮಾಡ್ತಾರೆ ಬೇರೆ ಆಲ್ಟರ್ನೇಟ್ ಸೈಡ್ ಹದಿನಾರು ಸೈಡ್ ಕೊಡ್ತಾರೆ ಬರೇ ಇವರು ಇದಕ್ ಮಾತ್ರ ಕೊಡಲ್ಲ ಬರೇ ಇದಕ್ ಮಾತ್ರ ಕೊಡಲ್ಲ ಟೋಟಲ್ ನೂರ ಇಪ್ಪತ್ತು ಸೈಡ್ ಅಲ್ಲಿ ಇದು ಬರೀ ಹದಿನಾರು ಸೈಡ್ ಅನ್ನ ಇವ್ರಿಗೆ ಕೊಡ್ತಾರೆ ಇದ್ ತಪ್ಪೇನಿದೆ ಸಿದ್ದರಾಮಯ್ಯ ಅವ್ರ ಮುಖ್ಯಮಂತ್ರಿ ಇರುವಾಗ ಕೊಟ್ಟಿದ್ರೆ ಅದು ಬೇರೆ ಅಂದ್ರೆ ಸಿದ್ದರಾಮಯ್ಯ ಬಿಜೆಪಿ ಸರ್ಕಾರದಲ್ಲೇ ಇದು ಆಲ್ಟರ್ನೇಟ್ ಸೈಡ್ ಕೊಟ್ಟಿರೋದು ಇವ್ರು ಬರೀ ರಾಜಕೀಯ ಲಾಭಕ್ಕೋಸ್ಕರ ಇವರು ಬೇರೆ ಯಾವುದು ಇಶ್ಯೂ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮೆಲ್ಲವನ್ನು ಪ್ರಯತ್ನ ಮಾಡ್ತಾರೆ ದಯಮಾಡಿ ನಿಮ್ಮಲ್ಲಿ ಕೈ ಜೋರ್ಸು ಮನವಿ ಮಾಡಿ ಕೇಳ್ತೀನಿ ನಾಳೆ ಅವ್ರು ಬಂದ್ರೆ ಅವ್ರ ಪ್ರಶ್ನೆ ಕೇಳಬೇಕು ಅವ್ರಂಗ್ ಭ್ರಷ್ಟಾಚಾರ ಯಾರು ಮಾಡಿಲ್ಲ ಇಡೀ ದೇಶದಲ್ಲಿ ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಇಡೀ ದೇಶ ಇತಿಹಾಸ ತಗಿರಿ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಎಂಟಲ್ಲಿ ಅವ್ರ ಮ್ಯಾಂಡೇಟ್ ಜನ ಕೊಟ್ಟಿರ್ಲಿಲ್ಲ ಎರಡು ಎರಡು ನೂರ ಹತ್ತೈದು ಸೀಟ್ ಬಂದಿದ್ದು ಆಪರೇಷನ್ ಗಮನ ಮಾಡಿ ಮನೆ ಯಡಿಯೂರಪ್ಪ ಅವರು ಸರ್ಕಾರನ ರಚನೆ ಮಾಡಿರೋದು ತಮ್ಗೆಲ್ಲ ಇದೆ ಇಡೀ ದೇಶದಲ್ಲಿ ಯಾವ್ದನ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಜೈಲ್ ಹೋಗಿರೋದ್ ನೋಡಿದೇನ್ರೀ ರೀ ವಿಜೇಂದ್ರ ಅವ್ರೆ ದಯಮಾಡಿದ್ ಕೇಳ್ಬೇಕಾಗ್ತಾವು ನಾಳೆ ಪಾದಯಾತ್ರೆ ಮಾಡಕ್ ಹೊಟ್ಟಿದಿರಲ್ಲ ಇಡೀ ದೇಶದಲ್ಲಿ ಯಾರಾನ ಒಂದ್ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇಟ್ಕೊಂಡಿ ಜೈಲ್ ಹೋಗಿರೋದ್ ನೋಡಿದೇನ್ರಿ ನಿಮ್ಮ ಮನೆ ಯಡಿಯೂರಪ್ಪ ಅವ್ರು ಹೋಗಿದ್ರಿನ್ರೀ ಅದ್ರ ಜೊತೆಯಲ್ಲಿ ಒಂಬತ್ ಜನ ಮಂತ್ರಿಗಳು ಅವ್ರ ಕಾಲದಲ್ಲಿ ಎರಡ್ ಸಾವಿರದ ಎಂಟಿಂದ ಇಡ್ಕೊಂಡಿ ಎರಡ್ ಸಾವಿರದ ಹದ್ಮೂರವರೆಗೂ ಹದ್ಮೂರ್ ಜನ ಮಂತ್ರಿಗಳು ಆಯ್ತು ಮುಗೀತು ನಂದು ಮುಗೀತು ಮುಗೀತು ಹದಿಮೂರು ಜನ ಮಂತ್ರಿ ಓಕೆ ಬಾಸ್ ಆಯ್ತು ಮುಗಿದು ಹದಿಮೂರು ಜನ ಜೈಲ್ಗೆ ಹೋಗಿರೋ ತಮ್ಗೆಲ್ಲ ಗೊತ್ತೇ ಇದೆ ವಿಚಾರ ದಯಮಾಡಿ ನಾಳೆ ಅವ್ರು ಬರ್ತಾವ್ರೆ ಇದೆಲ್ಲ ಪ್ರಶ್ನೆ ಕೇಳ್ಬೇಕಂತ ಕೈ ಜೋಡಿಸಿ ಮನವಿ ಮಾಡ್ಕೊಂಡು ನಾನು ಮಾತನಾಡ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್